Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ಈ
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಸ್ಪೆಷಲ್ ಗೆಸ್ಟ್ನಲ್ಲಿ ಪ್ರಮೋದ್ ಗಣಪತಿಯವರು ಕುಲ್ಲಚಂಡ ನಮ್ಮ ಜೊತೆಗಿದ್ದಾರೆ. ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ವಿಶೇಷವಾಗಿ ಶಾಸಕರು ಇವರಿಗೆ ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ಶತಮಾನೋತ್ಸವ ಸಮಿತಿಯಲ್ಲಿ ಕೊಟ್ಟಿದ್ದಾರೆ, ಕಾರ್ಯಾಧ್ಯಕ್ಷ ಹುದ್ದೆಯನ್ನು ನಿರ್ವಹಿಸ್ತಿದ್ದಾರೆ. ಇವತ್ತು ನಮ್ಮೊಟ್ಟಿಗೆ ಒಂದು ಹಲವು ವಿಚಾರಗಳನ್ನು ವಿನಿಮಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ.
ನಮಸ್ತೆ
ಸರ್, ಈಗ ಶತಮಾನೋತ್ಸವ ಸಂಭ್ರಮ ಇನ್ನೇನು ಕೆಲವೇ ದಿನ ಹತ್ತಿರ ಬರ್ತಾ ಇದೆ. ದೊಡ್ಡ ಜವಾಬ್ದಾರಿ ಕಾರ್ಯಾಧ್ಯಕ್ಷ ಹುದ್ದೆಯನ್ನು ನಿಭಾಯಿಸ್ತಾ ಇದ್ದೀರಿ. ಸಮಿತಿಗಳನ್ನೆಲ್ಲ ರಚನೆ ಮಾಡಿದ್ರಿ, ಎಲ್ಲರಿಗೂ ಜವಾಬ್ದಾರಿ ಹಂಚಿಕೆ ಮಾಡಿದ್ರಿ, ಎಲ್ಲ ಮೇಲುಸ್ತುವಾರಿ ಮಾಡ್ತಿದ್ದೀರಿ. ಯಾವ ರೀತಿ ನಡೀತಾ ಇದೆ ಸರ್ ಈಗ ಅಂತಿಮ ಸಿದ್ಧತೆಗಳು?
ಸರ್, ಇದು ಬಹುಶಃ ನನ್ನ ಅದೃಷ್ಟ ಏನೋ ಏನೋ ನನಗೆ ಸಿಗುವಂಥ ಗೌರವದಲ್ಲಿ ಇದೊಂದು ಭಾಗ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ನೆಚ್ಚಿನ ಶಾಸಕರು ಅವರ ಆದೇಶ ಏನೋ ಅವರ ಮಾತೇ ನಮಗೆ ಶಾಸನ. ಆ ನಿಟ್ಟಿನಲ್ಲಿ ಅವರ ಶಾಸಕರ ಶಾಲೆ ಅಂತ ಏನು ನಮ್ಮ ಗೋಣಿಕೊಪ್ಪಲು ಮಾದರಿ ಪ್ರಾಥಮಿಕ ಶಾಲೆಯನ್ನು ಗುರುತಿಸಲ್ಪಟ್ಟಿತ್ತು. ಅದರ ಪೂರ್ವಕವಾಗಿ ಅವರ ಸಭೆ ಕರೆದಿದ್ದು, ಹೀಗೆ ನೂರ ಎಂಟು ವರ್ಷ ಆಗಿದೆ, ಅದನ್ನು ನೂರು ವರ್ಷದ ಒಂದು ಕಾರ್ಯಕ್ರಮ ನಾವು ಮಾಡಬೇಕು ಅಂತೇಳಿ ಅವ್ರನ್ನ ನಾವು ಮನವಿ ಮಾಡೋ ಮುಖಾಂತರ ಅವರನ್ನು ಕೋರ್ಕೊಂಡಿದ್ದೆವು. ಆ ಸಂದರ್ಭದಲ್ಲಿ ಅವರು ಹೇಳಿದ್ರು, ಸಭೆಗೆ ಬಂದು ಅಲ್ಲಿ ಎಲ್ಲರ ಮುಖಾಂತರ ನನ್ನೊಂದು ನನಗೊಂದು ಕಾರ್ಯವನ್ನು ಅವರು ವಹಿಸಿದರು. ಬಹುಶಃ ಅವರಿಗೆ ನನ್ನ ಮೇಲೆ ನಂಬಿಕೆ ಇತ್ತು ಏನೋ ಗೊತ್ತಿಲ್ಲ, ಆದರೆ ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ಅವ್ರ ಮನಸ್ಸಲ್ಲಿ ಧೈರ್ಯ ಇತ್ತು. ಆ ನಿಟ್ಟಿನಲ್ಲಿ ನಾನು ಒಪ್ಪಿಕೊಂಡು ಅವ್ರು ಏನು ಹೇಳ್ತಾರೆ ಅದರ ಅವರ ಮಾರ್ಗದರ್ಶನದಲ್ಲಿ ನಾನು ಈ ಕೆಲಸವನ್ನು ಕೈಗೆತ್ತಿಕೊಂಡಿದ್ದೀನಿ. ಹಾಗೆ ಅವರ ಆಶೀರ್ವಾದ ಕೂಡ ಇದ್ದು, ಅವರ ಆಶೀರ್ವಾದದಿಂದ ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ. ಯಶಸ್ಸನ್ನು ಕೂಡ ಕಾಣ್ತಿದ್ದೀನಿ. ನಿಮಗೆ ಗೊತ್ತಿರುವ ಹಾಗೆ ಇಷ್ಟು ಮಟ್ಟಕ್ಕೆ ತಲುಪಿದ್ದೀವಿ. ಇನ್ನೊಂದು ಎರಡು ಮೂರು ದಿವಸ ಎರಡನೇ ತಾರೀಕಿಗೆ ಎಲ್ಲವನ್ನು ಮುಕ್ತಾಯ ಮಾಡ್ತೀವಿ. ಹೆಚ್ಚಿನದಾಗಿ ಏನು ನಮ್ಮ ಶಾಸಕರು ನನಗೆ ಆದೇಶ ನೀಡೋಕ್ಕಿಂತ ಹೆಚ್ಚಾಗಿ ಧೈರ್ಯ ತುಂಬಿದ್ರು, ನೀನು ನಡೆಸು, ಬಾಕಿ ನಾನು ನೋಡ್ಕೊಳ್ತೀನಿ. ಯಾವುದಾದ್ರು ಈಗ ನೀವು ನೋಡ್ದಂಗೆ ಶಾಲೆಯಲ್ಲಿ ಕೆಲಸ ಕಾರ್ಯಗಳು ಹೆಂಗೆ ನಡೀತಾಯಿದೆ ಅಂತ ನಿಮ್ಗೆ ಗೊತ್ತು. ಅದಕ್ಕೆಲ್ಲದಕ್ಕೆ ಎಲ್ಲದಕ್ಕೂ ಹಣದ ಅವಶ್ಯಕತೆ ಇದೆ. ಅದನ್ನು ಅವರು ಕ್ರೋಢೀಕರಿಸಿ ಕೊಡ್ತೀನಿ ಅಂತ ಹೇಳುವಾಗ ನನಗೂ ಕೂಡ ಅದೆಲ್ಲ ಮಾಡ್ಬೋದು ಅಂತಿದ್ದೆ. ಆದರೆ ಇಷ್ಟು ಮುಂದೆ ದೊಡ್ಡ ಮೊತ್ತಕ್ಕೆ ಅವ್ರು ಮಾಡಿಕೊಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ತುಂಬ ಮುತುವರ್ಜಿ ವಹಿಸಿ ನನಗೆ ಒಳ್ಳೆಯ ರೀತಿಯ ಒಂದು ಆಶೀರ್ವಾದನ ಅವ್ರು ಮಾಡಿದ್ದಾರೆ ಸರ್. ನಮಗೆ
ಸರ್, ಶಾಸಕರು ತಮ್ಮ ತಮ್ಮ ಮೇಲೆ ಭರವಸೆ ಇಟ್ಟಿದ್ರು. ತಾವು ಕೂಡ ಸತತವಾಗಿ ಹಲವು ಬಾರಿ ಬೆಂಗಳೂರಿಗೆ ಹೋದ್ರಿ, ಮಂತ್ರಿಗಳನ್ನ ಭೇಟಿ ಮಾಡಿದ್ರಿ, ಶಾಸಕರ ನೇತೃತ್ವವನ್ನು ಸದ್ಬಳಕೆ ಮಾಡಿಕೊಂಡ್ರಿ. ಒಂದಷ್ಟು ಶಾಸಕರ ಮಾರ್ಗದರ್ಶನದಲ್ಲಿ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಅವಕಾಶ ಆಯಿತಾ ಸರ್? ಅದು
ಆಯ್ತು ಸರ್. ಅಲ್ಲಿ ನಾವು ಅವರು ನನಗೆ ಒಂದು ಒಂದು ದಿವಸ ಮುಂಚಿತವಾಗಿ ಹೋಗಿದ್ದು, ಅವರು ಏಳು ದಿವಸಕ್ಕೆ. ಆಗ ಆ ಸಂದರ್ಭದಲ್ಲಿ ಏನು ನಮ್ಮ ಶಾಸಕರಿಗೆ ಡೆಲ್ಲಿಗೆ ಹೋಗುವಂಥ ಒಂದು ಕಾರ್ಯಕ್ರಮ ಇದ್ದ ಕಾರಣ ಒಂದು ವಾರ ಬಿಟ್ಟು ಬನ್ನಿ ಅಂತ ಒಂದು ಇಪ್ಪತ್ತೆರಡನೇ ತಾರೀಕು ನಮಗೆ ಹೇಳಿದರು. ಅದೇ ದಿವಸ ಈ ಹಿಂದೆ ಇಲ್ಲಿ ವ್ಯಾಸಂಗ ಮಾಡಿದಂಥವರು ನಮ್ಮ ಮಿನಿಸ್ಟರ್ ಅವರು ತಮ್ಮ ಮತ್ತು ಅಕ್ಕ, ಇದು ಕೆ ಜೆ ಜಾರ್ಜ್ ಅವ್ರದ್ದು, ಅವ್ರನ್ನ ಭೇಟಿ ಮಾಡಿಸೋ ಒಂದು ವ್ಯವಸ್ಥೆ ಮಾಡಿದ್ರು.
ಹ್ಞೂ
ಅವ್ರ ಮುಖಾಂತರ ನಮಗೆ ದೊಡ್ಡ ಮೊತ್ತದ ಒಂದು ಸಂಪನ್ಮೂಲ ಕ್ರೋಢೀಕರಣ ಆಯಿತು.
ಸಂಪನ್ಮೂಲ ಸರ್
ಮತ್ತು ಅವರ ಸ್ನೇಹಿತರು ಅಲ್ಲಿ ಇಲ್ಲಿ ಹೇಳಿ ನಮಗೆ ಒಂದು ದೊಡ್ಡ ಮಟ್ಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಸರ್.
ಹಾಂ, ಏನು ನಿರೀಕ್ಷೆ ಇಟ್ಟಿದ್ರೆ ಅದು ಫುಲ್ಫಿಲ್ ಆಯಿತು.
ಅದಕ್ಕಿಂತ ಹೆಚ್ಚಾಗಿ ಫುಲ್ಫಿಲ್ಲಿಂಗ್ ಅಂದರೆ ಅದಕ್ಕಿಂತ ಹೆಚ್ಚಾಗಿ ಮಾಡಿಕೊಟ್ರು ನಮಗೆ.
ಓಕೆ,
ನಾವು ಕೇಳಿದ್ದಕ್ಕಿಂತ ಹೆಚ್ಚಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಎಲ್ಲ ನಿಗಮ ಮಂಡಳಿಗೆ ಕೂಡ ಪತ್ರವನ್ನು ರವಾನೆ ಮಾಡಿದ್ದಾರೆ, ಆ್ಯಡ್ ಕೊಡಿ ಅಂತೇಳಿ ಬುಕ್ಕಿಗೆ. ಮತ್ತು ಕೆಲವೊಂದು ಕಾರ್ಯಕ್ರಮಗಳು, ಉದಾಹರಣೆಗೆ ನಮ್ಮದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ನಾವು ಒಂದು ಮೂರು ಟೀಮ್ಗಳನ್ನ ಕಳಿಸ್ಕೊಡಿ ಅಂತ ಕೇಳಿದೆ. ಅವ್ರು ಆಗಲ್ಲ ಅಂತ ಹೇಳ್ತೀವಿ, ಮತ್ತು ಅವ್ರ ಹತ್ರ ಹೋಗಿ ಅಲ್ಲಿ ಮಾತಾಡ್ತೀವಿ, ಅಲ್ಲಿ ಕಮಿಷನ್ ಮುಖಾಂತರ ಅವರು ಇಲ್ಲಿ ಹೇಳಿ ಅದನ್ನು ಕೂಡ ಸರಿ ಮಾ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಸ್ಪಾನ್ಸರ್ ಮಾಡಿದ್ದಾರೆ. ಹಾಂ, ಓಕೆ.
ಹಾಗೆ ಉಸ್ತುವಾರಿ ಮಂತ್ರಿಗಳ ಹತ್ರ ಕೂಡ ಹೋಗಿದ್ದು, ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಎಜುಕೇಷನ್ ಮಿನಿಸ್ಟ್ರ್ ಅವರು ಅವತ್ತೇನೋ ನಾವು ಹೋದ ಸಂದರ್ಭದಲ್ಲಿ ಇರಲಿಲ್ಲ, ಅವರು ಹೊರಗಡೆ ಇದ್ದರು.
ಎಜುಕೇಷನ್ ಮಿನಿಸ್ಟರ್
ಮತ್ತು ಬರ್ತೀನಿ ಅಂತ ಹೇಳಿದ್ರು. ಮತ್ತು ಕೊನೆಗೆ ಸಿ ಎಮ್ ಜೊತೆ ಏನೋ ಒಂದು ಕಾರ್ಯಕ್ರಮ ಇದೆ ಅಂತೇಳಿ ಅವತ್ತೊಂದು ಸ್ವಲ್ಪ ಡೌಟ್ ವ್ಯತ್ಯಾಸ ಆಗ್ಬೋದು ನಮಗೆ ಅನಿಸ್ತಾ ಉಂಟು.
ವ್ಯತ್ಯಾಸ ಆಗ್ಬೋದು.
ಹಾಗೆ ಎಲ್ಲವೂ ಕೂಡ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸರ್. ಅವರು ಆ ಮಾರ್ಗದರ್ಶನಕ್ಕಿಂತ ಹೆಚ್ಚಾಗಿ ಅವರ ಈ ಶಾಲೆ ಮೇಲೆ ಇರುವಂಥ ಪ್ರೀತಿ ವಿಶ್ವಾಸ ನಮಗೆ ಒಂದು ದ ವರದಾನ ಬಂದಿದೆ ಸರ್.
ಹಾಂ, ಅವ್ರಿಗೆ ವರದಾನ ಆಗಿದೆ ಅಂತ. ಸರ್, ತ ತಮ್ಮ ಗ್ರಾಮ ಪಂಚಾಯಿತಿಲಿ ದೊಡ್ಡ ಜವಾಬ್ದಾರಿನ ವಹಿಸಿದ್ದೀರಿ. ಶಾಲೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ನಮ್ಮೂರ ಶಾಲೆಗೆ ಅಂತೇಳಿ ದೊಡ್ಡ ಮೊತ್ತದ ಅನುದಾನವನ್ನು ಈ ಬಾರಿ ನೀವು ಶತಮಾನೋತ್ಸವಕ್ಕೆ ಕೊಟ್ಟಿದ್ದೀರಿ. ಸುಣ್ಣ ಬಣ್ಣಗಳು ವಿಶೇಷ ರೀತಿಯಲ್ಲಿ ಕಂಗೊಳಿಸ್ತಿದೆ. ಈ ಬಗ್ಗೆ ಏನು ಅನ್ನಿಸ್ತದೆ ಸರ್?
ನಮ್ಮದೇನಿಲ್ಲ ಸರ್, ಯಾಕೆ ನಾನು ಎಲ್ಲ ನಮ್ಮ ಪಂಚಾಯಿತಿಯ ಸದಸ್ಯರ ಒಂದು ಒಪ್ಪಿಗೆ ಮೇರೆಗೆ ಈ ಕೆಲಸವನ್ನು ಮಾಡಿದ್ದು. ನಾನು ಒಬ್ಬರಿಗೆ ನಾನು ಅಧ್ಯಕ್ಷ ಆದ ತಕ್ಷಣ ಎಲ್ಲವೂ ಮಾಡೋಕ್ಕಾಗೋದಿಲ್ಲ. ಎಲ್ಲ ಸದಸ್ಯರನ್ನು ಒಗ್ಗೂಡಿಸಿ ಅದೇ ಶಾಲೆಯಲ್ಲಿ ಒಂದು ಸಭೆಯನ್ನು ಕರೆದು ನಾವೊಂದು ತೀರ್ಮಾನಕ್ಕೆ ಬಂದು ಏನಾದರೂ ನಾವು ಮಾಡಬೇಕು, ನಾವು ನೂರನೇ ವರ್ಷದ ಒಂದು ಸಂದರ್ಭದಲ್ಲಿ ನಮ್ಮ ಶಾಲೆ ಒಳ್ಳೆಯ ಒಂದು ಮೆರುಗು ತರುವಂಥ ಕೆಲಸ ಆಗಬೇಕು ಅಂತ ಹೇಳ್ಕೊಂಡು ಅವ್ರನ್ನ ಮನವಿ ಮಾಡಿದ್ದನ್ನ ಸಂದರ್ಭದಲ್ಲಿ ಅವರು ಎಲ್ಲರೂ ಅವರವರ ಅನುದಾನದಿಂದ ಒಂದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ ಅಂತ ಹೇಳ್ಕೊಂಡು ಅವರು ಎಲ್ಲರೂ ತೀರ್ಮಾನ ತಗೊಂಡು ಒಪ್ಕೊಂಡ ಮೇಲೇ ನಾನು ಅದಕ್ಕೆ ಕೈ ಹಾಕಿದ್ದು. ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ ಸರ್. ಎಲ್ಲರೂ ಎಲ್ಲರ ಒಮ್ಮತದಿಂದ ನಿರ್ಮಾಣದಿಂದ ಈ ಕೆಲಸವನ್ನು ಮಾಡಿದ್ದೀವಿ.
ಹ್ಞೂ, ಒಮ್ಮತದ ನಿರ್ಧಾರ. ಓಕೆ ಸರ್, ಇವತ್ತು ಎರಡನೇ ತಾರೀಕು ಬಹು ನಿರೀಕ್ಷಿತ ನಿಮಗೆ ಶತಮಾನೋತ್ಸವ ಸಂಭ್ರಮ ಸರ್. ವೇದಿಕೆಗಳು ಮತ್ತು ಸನ್ಮಾನಗಳು ಮುಂಜಾನೆಯಿಂದ ಶುರುವಾದರೆ ಮಧ್ಯರಾತ್ರಿವರೆಗೂ ಕೂಡ ನಡೀತದೆ ಸರ್. ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯೆ ಸೇರ್ಬೋದು ಒಂದು ಅಂದಾಜು ನಮಗೆ?
ನನ್ನ ಮಟ್ಟದಲ್ಲಿ ದೊಡ್ಡದಾಗಿ ಇದೆ ಸರ್. ಯಾಕೆ ಅಂತಂದರೆ ಈ ಎಲ್ಲ ಸಮಿತಿಗಳನ್ನ ಮಾಡಿದ್ದೀವಿ. ಆಯಾಯ ಸಮಿತಿಗಳು ಅವರಿಗೆ ಶಕ್ತಿ ಮೀರಿ ಕೆಲಸ ಮಾಡ್ತಿದ್ದಾರೆ, ಒಂದು ಯಶಸ್ವಿ ಕಾಣಬೇಕು ಅಂತ ಹೇಳ್ಕೊಂಡು. ಈಗ ಬೆಳಿಗ್ಗೆಯಿಂದ ಈಗ ಮೆರವಣಿಗೆ ಸಮಿತಿ ಅಂತ ತಗೊಂಡ್ರೆ ಮೆರವಣಿಗೆಲಿ ಕೂಡ ವಿವಿಧ ಭಾಗಗಳನ್ನ ಮಾಡಿ ವಿಂಗಡಣೆ ಮಾಡಿ ಎಲ್ಲರೂ ಒಪ್ಪಿಸಿದ್ದೀವಿ. ಅವರು ಕೂಡ ಒಂಬತ್ತುವರೆ ಗಂಟೆಗೆ ಏನು ಹತ್ತು ಗಂಟೆಗೆ ಹೊರಡ್ಬೋದು. ಇಲ್ಲಿ ನಾಷ್ಟ ಮಾ ಎರಡು ಮೆರವಣಿಗೆ ನಾಷ್ಟ ಮಾಡ್ಕೊಂಡು ಹೊರಡುವಂಥ ವ್ಯವಸ್ಥೆಗಳು ಮಾಡಿದ್ವಿ.
ಮೆರವಣಿಗೆ
ಯಾರಿಗೂ ತೊಂದರೆ ಆಗಬಾರ್ದು, ಎಲ್ಲರೂ ಸಂತೋಷದಿಂದನೇ ತೊಡಸ್ಕೋಬೇಕು ಅಂತೇಳಿ ಮಾಡಿದ್ವಿ.
ಹ್ಞೂ
ಹಾಗೆ ಶಾಲೆಯಲ್ಲಿ ಕೂಡ ವೇ ಅಲ್ಲಿ ಏನು ವೇದಿಕೆ ಪಕ್ಕದಲ್ಲಿ ನಮ್ಮ ಎಚ್ ಎಮ್ ಹೇಳಿದಂಗೆ ಮಾರ್ಚ್ ಪಿ ಟಿ ಅಲ್ಲಿ ಕೆಲವು ಕಾರ್ಯಕ್ರಮಗಳು ಒಂದು ಮೊದಲಿಗೆ ಅಲ್ಲಿ ತಲುಪದಂಗೆ ಒಂದು ಫ್ಲ್ಯಾಗ್ ಹೋಸ್ಟ್ ಮಾಡ್ತೀವಿ ಎಲ್ಲ ಅಸೆಂಬ್ಲಿ ಆದಮೇಲೆ.
ಕಾರ್ಯಕ್ರಮಗಳು ಮಕ್ ಹ್ಞೂ
ಅಲ್ಲಿಂದ ಮಾರ್ಚ್ ಪಿ ಟಿ ಅಲ್ಲಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೆ ಸನ್ಮಾನ ಮಾಡುವಂಥದ್ದು ತುಂಬ ಜನ ಇದ್ದಾರೆ.
ಹೌದು,
ಅದು ಮುಗಿಲಿಕ್ಕೆ ಬಹುಶಃ ಒಂದು ಎರಡು ಮೂರು ಗಂಟೆ ಆಗ್ಬೋದು ಒಂದು ಆಗ್ಬೋದು ಇದೆ ಸರ್.
ಎರಡು ಗಂಟೆ ತ ತಗೋಬೋದು
ತುಂಬ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದೆ.
ಸರ್. ಹಳೆಯ ಎಲ್ಲ ಇವ್ರನ್ನ ಕೂಡ ಈಗಾಗಲೇ ಭೇಟಿ ಮಾಡಿದ್ದೀರಾ ಪತ್ರ ಮುಖೇನ?
ಅದು ಅಲ್ಲಲ್ಲ, ಭೇಟಿಯಾಗಿದ್ದು ಉಂಟು ಪತ್ರ ಮುಖಾಂತರ. ಯಾಕಂದರೆ ಎಲ್ಲರಿಗೂ ತಲುಪಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಎಲ್ಲ ನಮ್ಮ ಎಲ್ಲೆಲ್ಲಿ ಇದ್ದಾರೆ ಅಂತ ಗೊತ್ತಾಗೋದಿಲ್ಲ.
ಹಾಂ,
ಆದರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರೆಲ್ಲ ಸೇರಿ ಒಂದು ಉತ್ತಮ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ ಸರ್. ಎಲ್ಲರಿಗೂ ಲೆಟರ್ ತಲುಪಿಸುವಂಥ ಕೆಲಸ, ಎಲ್ಲರೂ ಮನೆ ಮಾಡಿ ಕರೆಸುವಂಥ ಕೆಲಸಗಳನ್ನು ಮಾಡಿದ್ದಾರೆ.
ಓಕೆ
ಮತ್ತು ಹೆಚ್ಚಿನಾಗಿ ಹಿರಿಯ ವಿದ್ಯಾರ್ಥಿಗಳ ಏನು ಅಧ್ಯಕ್ಷರಿದ್ದಾರೆ ಮೋಹನ್ ಸರ್ ಅವರು, ಎಲ್ಲ ಮನೆಗೆ ಭೇಟಿ ನೀಡಿ ಅವ್ರ ಮುಖಾಂತರ ಎಲ್ಲನೂ ಒಗ್ಗೂಡಿಸುವಂಥ ಕೆಲಸ ಕೂಡ ಮಾಡಿದ್ದಾರೆ.
ಓಕೆ
ಈಗಾಗಲೇ ಸೆವೆನ್ಸ್ ಫುಟ್ಬಾಲ್ ಟೂರ್ನಮೆಂಟ್ ಕೂಡ ಯಶಸ್ವಿ ಆಗಿದೆ.
ಹಾಂ, ಅದು ಕೂಡ ಯಶಸ್ವಿ ಆಯಿತು. ಓಕೆ
ಹಾಗೆ ಎಲ್ಲವೂ ಕೂಡ ಚೆನ್ನಾಗಿ ಬರ್ತಿದೆ. ಏನೋ ಆ ತಾಯಿ ಉಮಾಮಹೇಶ್ವರಿಯ ಆಶೀರ್ವಾದ, ನಮ್ಮ ಎಲ್ಲ ಹಿರಿಯರ ಆಶೀರ್ವಾದದಿಂದ ಅಚ್ಚುಕಟ್ಟಾಗಿ ಆಗ್ತಿದೆ ಸರ್.
ಓಕೆ ಸರ್, ಈ ಏನು ತಮ್ಮ ವಿದ್ಯಾರ್ಥಿ ಸಂಘ ಇರ್ಬೋದು, ಪದಾಧಿಕಾರಿ ಸರ್, ಎಲ್ಲರೂ ಹಿರಿಯರಿದ್ದಾರೆ. ಅವರೆಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಈ ಒಂದು ಶತಮಾನೋತ್ಸವಕ್ಕೆ ಇಳಿದಿದ್ದಾರೆ. ತಮ್ಮ ಎಷ್ಟೇ ಒತ್ತಡ ಇದ್ದರೂ ಅದನ್ನೆಲ್ಲ ಬದಿಗೊತ್ತಿ ಇದನ್ನೇ ಯಶಸ್ವಿ ಮಾಡೋಣ ಅಂತ ಹೋಗ್ತಿದ್ದಾರೆ. ಅದ್ರ ಜೊತೆ ನೀವು ಕೂಡ ಪಾಲ್ಗೊಳ್ತಿದ್ದೀರಿ. ವಿಶೇಷವಾದ ರೀತಿಯಲ್ಲಿ ಯಾವ್ದಾದ್ರು ಗಣ್ಯರನ್ನ ಭೇಟಿ ಮಾಡಿದರೆ ಸರ್ ಸ್ಥಳೀಯವಾಗಿ?
ಸರ್ ಸ್ಥಳೀಯವಾಗಿ ನಾನು ಹೋಗಲಿಕ್ಕೆ ನನಗೆ ಹಳೆ ವಿದ್ಯಾರ್ಥಿಗಳು ಅಷ್ಟು ಪರಿಚಯ ಇಲ್ಲ ಸರ್.
ಆದರೆ ವಿದ್ಯಾರ್ಥಿಗಳ ಅಧ್ಯಕ್ಷಗಳು ಏನಿದ್ದಾರೆ, ಅವರ ಸಮಿತಿಗಳು ಹೋಗಿ ಎಲ್ಲರನ್ನು ಭೇಟಿ ಆಗ್ತಿದ್ದಾರೆ. ಉತ್ತಮವಾದಂಥ ರೆಸ್ಪಾನ್ಸ್ ಇದೆ ಅವ್ರದ್ದು.
ರೆಸ್ಪಾನ್ಸ್ ಸಿಗ್ತದೆ.
ಯಾಕಂತಂದರೆ ಈ ಉದಾಹರಣೆಗೆ ಡೊನೇಷನ್ ಕೊಡುವಂಥದ್ದು ವಿಚಾರದಲ್ಲಿ ಒಂದು ಶಾಲೆಗೆ ಏನೋ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಅವ್ರ ಮನಸ್ಸಲ್ಲಿ ಇದೆ ಅವರಲ್ಲಿ. ಹೆಚ್ಚಾಗಿ ಹೇಳಬೇಕು ಅಂತಿದ್ರೆ ಹಿರಿಯರು ಈ ಹಿಂದೆ ಓದಿದವರಿಗೆ ಅದೇ ಶಾಲೆ ಇದ್ದಿದ್ದು ಅವರು ಹೆಮ್ಮೆ ಅಂತ ಹೇಳ್ತಿದ್ದಾರೆ, ನಮ್ಮ ಶಾಲೆನ ಏನೋ ಮಾಡಬೇಕು ಅಂತ. ಕೆಲವರು ಕೂಡ ಹೇಳ್ತಿದ್ದಾರೆ ಆ ಶಾಲೆಯಲ್ಲಿ ಓದಿದ್ದು ಅಂತೇಳಿ ಕೂಡ ಅವ್ರ ಬೇಜಾರು ಕೂಡ ಇದೆ. ಯಾಕೆಂದರೆ ನನಗೆ ಗೊತ್ತಿಲ್ಲ ಅದು ಯಾಕೆ ಹಾಗೆ ಅಂತೇಳಿ.
ಹಾಂ
ಆಗಿದ್ದ ಸಂದರ್ಭದಲ್ಲಿ ಅದೇ ದೊಡ್ಡ ಉತ್ತಮವಾದ ಶಾಲೆ ಇದ್ದಿದ್ದು ಕೂಡ ಗೊತ್ತಿಲ್ಲ.
ಓಕೆ,
ಕೆಲವ್ರಿಗೂ ಮನಸ್ಥಿತಿ ಒಬ್ಬೊಬ್ಬರು ಒಂದೊಂದು ಥರ ಇರ್ತದೆ. ಐನೆಸ್ ಅಂತ ಹೇಳ್ತೀವಲ್ಲ, ದೊಡ್ಡಸ್ತಿಗೆ ಅದು ಕೂಡ ಇದೆ.
ಆ ಥರದ್ದು ಅದು ಕೂಡ ಎಲ್ಲೆಲ್ಲೋ ಒಂದು ಕೊಡುವಾಗ ಎಣಕ್ ಬರ್ತದೆ.
ನನಗೆ ಅದು ಕೆಲವೊಂದು ಬೇಜಾರಾಯಿತು.
ಹಾಂ,
ಆದರೂ ನಮ್ಮದೇ ಇಲ್ಲ ಸರ್, ಓದೋದೋದ್ರೂ ಕೂಡ ಆ ಶಾಲೆಗೆ ಏನಾದರೂ ಒಂದು ಮಾಡಬೇಕು, ಏನೋ ಒಂದು ಹೆಚ್ಚಾಗಿ ಹೇಳ್ಬೇಕು ಅಂತಂದರೆ ನಮ್ಮ ಅಲ್ಲಿದ್ದ ಮುಖ್ಯೋಪಾಧ್ಯಾಯರು ನನ್ನನ್ನು ಎಂತ ಬೆನ್ನಿ ಎಂತ ಬೇತಾಳ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಹಿಡ್ಕೊಂಡು ಕೆಲಸ ಮಾಡಿಸಿದ್ದಾರೆ.
ಕೆಲಸ ಮಾಡಿಸ್ತಾ ಇದ್ದಾರೆ,
ಅವರೇ ಅವರೇ ಇದಕ್ಕೆ ನನ್ನ ಯಶಸ್ಸಿಗೆ ಕಾರಣಕರ್ತ ಅಂತ ಹೇಳ್ತೀನಿ. ಹಾಗೆ ಬಿ ಎನ್ ಪ್ರಕಾಶ್ ಅಣ್ಣ ಇರ್ಬೋದು, ಅಜಿತ್ ಅಣ್ಣ ಇರ್ಬೋದು, ತುಂಬ ಬೈದರು ಅವರು ನನಗೊಂದು ಪ್ರೋತ್ಸಾಹ ಮಾಡ್ತಾ ನನ್ನ ಕೆಲಸದ ಯಶಸ್ಸಿಗೆ ಅವರು ಕೂಡ ಕಾರಣಕರ್ತರಾಗಿದ್ದಾರೆ.
ಪ್ರೋತ್ಸಾಹ ಮಾಡ್ತಾಯಿದ್ದಾರೆ. ಸರಿ ಸರ್, ಈಗ ಈಗಾಗಲೇ ಕೆಲವೇ ದಿನಗಳಿದೆ. ಈ ಸಂದರ್ಭದಲ್ಲಿ ನಾಗರಿಕರಿಗಾಗಲಿ, ಹಳೆಯ ವಿದ್ಯಾರ್ಥಿಗಳು, ನಿಮ್ಮ ಸ್ನೇಹಿತರಿಗೆ ಏನು ಹೇಳೋಕ್ಕೆ, ಕೊಡಗು ಧ್ವನಿ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ
ಸರ್? ಮುಖ್ಯವಾಗಿ ಹೇಳಬೇಕಂತಂದರೆ ನಿಮ್ಮ ಕೊಡಗು ಧ್ವನಿ ಅವ್ರದ್ದು ಪಾತ್ರ ತುಂಬ ದೊಡ್ಡದಿದೆ. ಬಹುಶಃ ಈ ಮಟ್ಟಿಗೆ ನೀವು ನಮ್ಮ ಜೊತೆ ತೊಡಗಿಸ್ಕೊಳ್ತೀರಿ ಅಂತ ನಾನು ಅನ್ಸ್ಕೊಂಡಿರಲಿಲ್ಲ. ಆದರೂ ಕೂಡ ನಿಮಗೆ ನಾನು ಮೊದಲಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್. ಹೆಚ್ಚಾಗಿ ಎರಡನೇ ತಾರೀಕು ಹಳೆ ವಿದ್ಯಾರ್ಥಿಗಳ ಕಾರ್ಯಕ್ರಮ, ಅವ್ರದ್ದೇ ಶಾಲೆ, ನಮ್ಮ ಶಾಲೆ, ಸಾರ್ವಜನಿಕರು ಎಲ್ಲ ಸೇರಿ ಬರಬೇಕು ಅಂತೇಳಿ ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಬರಬೇಕು, ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು, ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ತಮ್ಮಿಂದ ಆಗಬೇಕು ಅಂತೇಳಿ ಎಲ್ಲರ ಮುಖಾಂತರ ಸರ್ವ ಸಾರ್ವಜನಿಕರಿಗೂ ಹಾಗೂ ಸರ್ವ ಹಳೆ ವಿದ್ಯಾರ್ಥಿಗಳಿಗೂ ನಾನು ನನ್ನ ಕೈ ಜೋಡಿಸಿ ಮನವಿಯನ್ನು ಮಾಡ್ಕೊಳ್ತೀನಿ.
ಪ್ರಿಯ ವೀಕ್ಷಕರೇ, ಸದಾ ಒತ್ತಡದಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ಇವರು ನಿಭಾಯಿಸ್ತಿದ್ದಾರೆ. ಆದರೂ ಸಹ ನನ್ನ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಶಾಲೆಗೆ ಏನಾದರೂ ಕೊಡುಗೆ ಕೊಡಬೇಕು, ಶಾಸಕರು ಕೊಟ್ಟಂಥ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನೀಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನಕ್ಕೆ ಹೆಜ್ಜೆ ಹಾಕಿದರು. ಅದು ಕೂಡ ಸಫಲತೆಯನ್ನು ಕಾಣ್ತಿದೆ. ಈ ವಿಶೇಷ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಪ್ರಮೋದ್ ಗಣಪತಿಯವರು, ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಶಾಲೆಯ ಕಾರ್ಯಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ. ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.